ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಆಲ್ಮೋಸ್ಟು ಟೈಟಲ್ ನೋಡಿರ್ತೀರ, ನಾವು ಇಷ್ಟಪಡೋರಿಗಿಂತ ನಮ್ಮನ್ನು ಇಷ್ಟಪಡೋರನ್ನ ನಾವು ತುಂಬಾ ಪ್ರೀತಿ ಮಾಡಬೇಕು ಅನ್ನೋ ಒಂದು ಟಾಪಿಕ್ ಬ್ಲಾಗ್ ಅದು. ಇವತ್ತು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಅದು ನಂದೇನು ಸ್ಪೆಷಲ್ ಇಲ್ಲ, ಆದರೆ ನನಗೆ ಅನುಭವದದು ನಾನು ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಫಸ್ಟು ಫ್ರೆಂಡ್ಸ್, ಹಾಗೆ ಬಂದು ಫಸ್ಟ್ ಬಂದು ನಾವು ನಾವು ಇಷ್ಟಪಡೋರ ಬಗ್ಗೆ ನಾವು ಮಾತಾಡೋಣ. ಆಲ್ಮೋಸ್ಟ್ ನಾವು ತುಂಬ ವ್ಯಕ್ತಿಗಳನ್ನ, ಅದು ಫ್ಯಾಮಿಲಿ ಆಗಲಿ, ರಿಲೇಟಿವೇ ಆಗಲಿ, ಒಂದು ಫ್ರೆಂಡ್ಶಿಪ್ ಬಾಂಡಿಂಗೇ ಆಗಲಿ, ಲವ್ವರ್ಸೇ ಆಗಲಿ, ಅಥವಾ ಯಾವುದೇ ಒಂದು ಫ್ರೆಂಡ್ಶಿಪ್ ರಿಲೇಟಿವೇ ಆಗಲಿ, ಯಾವುದೇ ಒಂದು ಸಂಬಂಧನೂ ಅಷ್ಟೇ, ನಾವು ನಾವಾಗಿ ನಾವು ಇಷ್ಟಪಡೋಕ್ಕಂತವೇ ಪಡುವಾಗ ನಮಗೆ ಬೆಲೆ ಇರಲ್ಲ. ಅದು ಎಲ್ಲರಿಗೂ ಅದು ಅನುಭವ ಆಗಿದೆ. ಅದಕ್ಕೆ ನಾನು ಹೇಳೋದು ಏನಂತಂದರೆ, ನಾವು ಎಷ್ಟು ಇಷ್ಟಪಡ್ತಾ ಇರ್ತೀವೋ ಅಷ್ಟು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ ಅಂದರೆ ನಮಗೇನೆ ಮನಸ್ಸು ನೋವು ಆಗ್ಬಿಡ್ಬೇಕು, ಕುಗ್ಗೋಗ್ಬಿಡ್ಬಾರ್ದು ನಾವು, ಇನ್ನು ಯಾರ ಮೇಲೆ ನಮಗೆ ಒಂದು ಪ್ರೀತಿ ಭಾವನೆ ಹುಟ್ಟಬಾರ್ದು ಅನ್ನೋ ಮಟ್ಟಿಗೆ ನಮ್ಮನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ನೆಗ್ಲೆಕ್ಟ್ ಮಾಡ್ಕೊತಾರೆ, ನಾವು ಮನಸ್ಸಿನೊಂದು ದೂರ ಆಗ್ಬಿಡ್ತೀವಿ ನಾವು ಇಷ್ಟಪಡೋರಿಂದ. ಆದರೆ ನಮಗೆ ಅಂತ ಇಷ್ಟಪಡೋವಂಥ ವ್ಯಕ್ತಿಗಳಿರ್ತಾರಲ್ಲ, ಅವ್ರನ್ನ ನಾವು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ಅಲ್ವಾ, ನಮ್ಮನ್ನು ಇಷ್ಟಪಡೋರನ್ನ. ಯಾಕಂದರೆ ನಾವು ಇನ್ನೊಬ್ರನ್ನ ಇಷ್ಟಪಡ್ತಾ ಇರ್ತೀವಿ, ಆದರೆ ನಮ್ಮನ್ನು ಹಿಂದ್ಗಡೆಯಿಂದ ಒಬ್ರು ಇಷ್ಟಪಡ್ತಾ ಇರ್ತಾರೆ, ಅವ್ರನ್ನ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ನಾವು ಯಾವಾಗ್ಲೂ. ಅವ್ರನ್ನ ನೆಗ್ಲೆಕ್ಟ್ ಮಾಡಿಕೊಂಡು ನಾವು ಇಷ್ಟಪಡೋರ ಜೊತೆನೇ ನಾವು ಜಾಸ್ತಿ ಟೈಮ್ ಕೊಡೋಕೆ ನೋಡ್ತೀವಿ, ಆದರೆ ಅವರು ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಅವರಿಗೆ ಗೊತ್ತಿರಲ್ಲ, ನಮ್ಮನ್ನು ನಮಗೆ ಗೊತ್ತಿರಲ್ಲ ಅವ್ರು ಅಷ್ಟು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ ಅಂತ. ಅವ್ರ ಹತ್ರ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿರ್ತೀವಿ, ಬೆಟ್ಟದಾಗೆ ಅವ್ರನ್ನ ನಾವು ಇಷ್ಟಪಟ್ಟಿರ್ತೀವಿ. ಎಷ್ಟು ಅಂದರೆ ನಮ್ಮನ್ನೇ ನಾವು ಮರೆಯೋಷ್ಟು ಅವ್ರನ್ನ ಪ್ರೀತಿಸ್ತಾ ಇರ್ತೀವಿ. ಆದರೆ ಅವರು ನಮ್ಮನ್ನು ತುಂಬ ಕೇವಲವಾಗಿ ನಮ್ಮನ್ನು ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಾವು ಅರ್ಥ ಮಾಡ್ಕೋಬೇಕು, ಇವರಿಗೆ ನಮ್ಮ ಅವಶ್ಯಕತೆ ಇಲ್ಲ ಅಂತ. ಅವಾಗ ನಾವು ಅಲ್ಲಿಂದ ಎಸ್ಕೇಪ್, ನೆಗ್ಲೆಕ್ಟ್ ನಾವು ಆಗಬೇಕು. ಹಾಗೆಯೇ ಇನ್ನೊಂದು ಏನಂದರೆ, ನಾವು ಪ್ರೀತಿಸೋರು ನಾವು ಸಾವಿರ ತಪ್ಪು ಮಾಡಿದ್ರು ನಮ್ಮನ್ನು ಕ್ಷಮಿಸ್ಕೊಂಡು ಹೋಗ್ತಾನೇ ಇರ್ತಾರೆ. ಯಾಕಂದರೆ ನಾವು ಅವರಿಗೆ ಬೇಕು, ಯಾಕಂದರೆ ನಮ್ಮನ್ನು ಅಷ್ಟು ಇಷ್ಟಪಡ್ತಾ ಇರ್ತಾರೆ ಅವರು. ನಮ್ಮ ಒಂದು ನಾವು ಇಷ್ಟಪಡೋರು ಏನಂದರೆ ನಮ್ಮನ್ನ ಸಣ್ಣ ಸಣ್ಣ ಹುಡುಕ ವಿಷಯದಲ್ಲೂ ಹುಡುಕ್ಕೊಂಡು ನಮ್ಮನ್ನು ಅದು ಅವಾಯ್ಡ್ ಮಾಡ್ತಾರೆ, ದೂರ ಮಾಡೋಕ್ಕೆ ಇಷ್ಟಪಡ್ತಾ ಇರ್ತಾರೆ. ಆದರೆ ನಮ್ಮನ್ನು ಇಷ್ಟಪಡೋವಂಥ ವ್ಯಕ್ತಿಗಳೇನು ಅಂತಂದರೆ, ನಮ್ಮನ್ನು ಎಷ್ಟು ಸಾಧ್ಯನೋ ಅಷ್ಟು ನಾವು ಸಾವಿರ ತಪ್ಪು ಮಾಡ್ತಾ ಹೋಗ್ತಾ ಇದ್ರೂ ಕ್ಷಮೆ ಅನ್ನೋದನ್ನ ಕೊಡ್ತಾನೇ ಹೋಗ್ತಾ ಇರ್ತಾರೆ. ಒಂದ್ಸಲ ತಪ್ಪು ಮಾಡ್ತೀವಿ, ಕ್ಷಮಿಸ್ತಾರೆ, ಮತ್ತೆ ತಪ್ಪು ಮಾಡ್ತೀವಿ, ಕ್ಷಮಿಸ್ತಾರೆ, ತ ಮತ್ತೆ ತಪ್ಪು ಮಾಡ್ ನಾವು ಏನು ಅಂದರೆ ನಾವು ಇಷ್ಟಪಡೋರು, ನಮ್ಮನ್ನು ಇಷ್ಟಪಡೋರು ಏನಂದರೆ ನಾವು ನೂರು ತಪ್ಪು ಮಾಡಿದರೂ ಕ್ಷಮೆ ಕೊಟ್ಕೊಂಡೇ ಹೋಗ್ತಾರೆ. ಅದು ಅವ್ರ ಅಲ್ಲಿರೋ ಒಂದು ಒಳ್ಳೆತನ.
ಯಾಕಂದರೆ ಕ್ಷಮಿಸೋದು ಅನ್ನೋದು ಮಾತ್ರ ನಾವು ಇಷ್ಟಪಡೋರು ಮಾತ್ರನೇ ನಮ್ಮನ್ನು ಕ್ಷಮಿಸೋಕೆ ಸಾಧ್ಯನೇ ಹೊರತು ನಮ್ಗೆ ಇಷ್ಟಪಡ್ದಿರೋಂಥವ್ರು ಯಾರು ಆ ಥರ ತಾತ್ಕಾಲಿಕವಾಗಿ ಕಾಟಾಚಾರಕ್ಕೆ ನಮ್ಮನ್ನು ಇಷ್ಟಪಡೋರೆಲ್ಲ ಒಂದು ಕ್ಷಮೆ ಅನ್ನೋದು ಕೊಡಲ್ಲ. ಅದು ಫ್ರೆಂಡ್ ಸರ್ಕಲ್ಲೇ ಆಗಿರ್ಬೋದು, ಒಂದು ಫ್ಯಾಮಿಲಿಲೇ ಆಗಿರ್ಬೋದು. ಯಾಕಂದರೆ ಫ್ಯಾಮಿಲಿಗೆ ನಾವು ಬೇಕು ಅಂತ ಅಂತ ಅನ್ಸಿದ್ರೆ ನಾವು ಸಾವಿರ ತಪ್ಪು ಮಾಡಿದ್ರೂ ನಮ್ಮನ್ನು ಕ್ಷಮಿಸಿ ಮುಂದೆ ಒಂದು ಇದು. ಯಾಕಂದರೆ ನಾವು ಸಮ ಸಾಮಾನ್ಯ ನಾವು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತಪ್ಪು ಮಾಡೋದು ಸಹಜನೇ. ಅದನ್ನು ತಿದ್ಕೊಂಡು ನಮ್ಮನ್ನು ತಪ್ಪು ಮಾಡ್ತಾಯಿದ್ದೀರ ಬಿಡಿ ಅಂತ ಯಾವತ್ತಾರ ಒಂದಿನ ತಿದ್ಕೋತಾರೆ ಅಂತ ಅವ್ರಿಗೂ ಗೊತ್ತಿರುತ್ತೆ. ಅದಕ್ಕೆ ಕ್ಷಮೆ ಮೇಲೆ ಕ್ಷಮೆ, ಕ್ಷಮೆ ಮೇಲೆ ಕ್ಷಮೆ ಕ್ಷಮಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ಆದರೆ ನಾವೇನು ಗೊತ್ತಾ, ಹುಡುಕು ಹುಡುಕು ಬುದ್ಧಿಲಿ ಏನೇನೋ ಒಂದೊಂದು ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ. ಬೇಕು ಅಂತ ಮಾಡ್ತೀವೋ ಬೇಡ ಅಂತ ಮಾಡ್ತೀವೋ, ಬಟ್ ಆ ಟೈಮಿಗೆ ತಪ್ಪುಗಳಾಗೋದು ಸಹಜ. ತಪ್ಪು ಮಾಡ್ತಾನೆ ಇರ್ತೀವಿ, ಅವ್ರು ಕ್ಷಮಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ಅದು ನಾವು ಪ್ರೀಸ್ ನಮ್ಮನ್ನು ಪ್ರೀತಿಸೋರಿಗೆ ಇರೋ ಒಂದು ರೆಸ್ಪೆಕ್ಟು, ಒಂದು ಗೌರವ ನಮ್ಮ ಮೇಲೆ ಹಾಗಿಟ್ಟಿರ್ತಾರೆ. ನಾವು ಏನೇ ಒಂದು ತಪ್ಪು ಮಾಡಲಿ, ಏನೇ ಒಂದು ತಪ್ಪು ಮಾಡಿದ್ರೂ ನಮ್ಮನ್ನು ತಿದ್ದೋದೇ ಅವ್ರುಗಳು. ಓಕೆನಾ? ನಮ್ಮನ್ನು ತಿದ್ದೋದು ಯಾರು ಹೇಳಿ? ನಾವು ನಮ್ಮನ್ನು ಇಷ್ಟಪಡೋರು. ಆದರೆ ನಾವು ಇಷ್ಟಪಡೋರು ನಮ್ಮನ್ನು ಒಂದು ಸಣ್ಣ ಸಪ್ಪು ಸಿಕ್ಕಿದ್ರೂ ಜಟ್ ಬಾಯ್ ಅಂತ ಹೋಗ್ತಾ ಇರ್ತಾರೆ. ನಮ್ಮನ್ನು ಇನ್ನೂ ಒಂದು ಅವ್ರಿಗೆ ನಮ್ಮನ್ನು ನಮ್ಮ ಮೇಲೆ ಯಾವುದೇ ಥರ ಫೀಲಿಂಗ್ ಇರಲ್ಲ, ನಾವು ಮಾತ್ರ ಅವ್ರ ಮೇಲೆ ಫೀಲಿಂಗ್ ಇಟ್ಕೊಂಡಿರ್ತೀವಿ. ಅವಾಗ ಏನು ಮಾಡ್ತಾರೆ, ನಮ್ಮನ್ನು ಬಿಟ್ಟು ಹೋಗ್ತಾರೆ. ಬಿಟ್ಟೋದ್ ಬಿಟ್ಟೋದ್ಮೇಲೆ ಒಂದು ಸಣ್ಣ ಸಪ್ಪು ಸಿಕ್ಕೋದಂದರೆ ಬಿಟ್ಟೋಗ್ತಾರೆ. ಆಮೇಲೆ ನಮ್ಮ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು ಅವರಿಗೆ ಅಂದರೆ, ನಾವು ಇನ್ನೊಬ್ಬರ ಜೊತೆ ಚೆನ್ನಾಗಿರ್ತೀವಲ್ಲ, ಈಗ ನಮ್ಮ ಇಷ್ಟಪಡೋರ್ನ ಜೊತೆ ನಾವು ಚೆನ್ನಾಗಿದ್ದಾಗ ನಮ್ಮ ವ್ಯಾಲ್ಯೂ ಅವ್ರಿಗೆ ಅರ್ಥ ಆಗುತ್ತೆ. ಆವಾಗ ಇನ್ನೊಂದು ಡ್ರಾಮಾ ಆಡ್ಕೊಂಡು ಬರ್ತಾರೆ. ಆವಾಗ ಅವ್ರನ್ನ ಹತ್ರಕ್ಕೆ ತಗೋಬೇಡಿ, ಸರಿನಾ? ಯಾಕಂದರೆ ನಾವು ಒಂದ್ಸಲ ಅವ್ರ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟಿರ್ತೀವಿ, ಅದನ್ನು ಅವರು ನೆಗ್ಲೆಕ್ಟ್ ಮಾಡಿಕೊಂಡು ಸಣ್ಣ ಸಣ್ಣ ತಪ್ಪನ್ನ ಹುಡುಕೊಂಡು ದೂರ ಆಗ್ಬಿಟ್ಟಿರ್ತಾರೆ. ಆವಾಗ ಮತ್ತೆ ಅವ್ರು ಬಂದರೆ ಹತ್ರಕ್ಕೆ ತಗೋಬೇಡಿ. ಮತ್ತೆ ಹತ್ರಕ್ಕೆ ತೊಗೊಬಂದರೆ ಅದು ಯಾವತ್ತಿದ್ರೂ ನಿಮಗೆ ಕುತ್ತು ತಪ್ಪಿದ್ದಲ್ಲ. ಯಾಕಂದರೆ ನಿಮ್ಮನ್ನು ಫಸ್ಟೇ ಇಷ್ಟ ಇಲ್ಲ ಅಂತ ಹೋದವರು ನೆಕ್ಸ್ಟ್ ಎರಡನೇ ಟೈಮ್ ಬಂದು ನಮ್ಮನ್ನು ಹೇಗೆ ಚೆನ್ನಾಗಿ ನೋಡ್ಕೋತಾರೆ ಅಂತ ಯಾವ ಯಾವ ಧೈರ್ಯದ ಮೇಲೆ ಅವ್ರನ್ನ ನಂಬ್ತೀರಾ? ಯಾಕಂದರೆ ಸಣ್ಣ ಸಣ್ಣ ವಿಷಯದಲ್ಲೂ ಹುಡುಕಿ ಹುಡುಕಿ ತಪ್ಪು ಕಂಡು ಹಿಡ್ಕೊಂಡು ಹೋಗೋರನ್ನ ಪುನಃ ಮತ್ತೆ ಬಂದಾಗ ಹೇಗೆ ಅವ್ರನ್ನ ನಿಮ್ಮ ಲೈಫಲ್ಲಿ ತಗೋತೀರಾ? ಅಂಥ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೂ ಕ್ಷಮ್ಸೋಕ್ಕೂ ಹೋಗ್ಬೇಡಿ, ಹತ್ರಕ್ಕೆ ತಗೊಳ್ಳೋಕ್ಕೂ ಹೋಗ್ಬೇಡಿ. ಆ ಸ್ಥಾನಕ್ಕೆ ಅವರು ಯೋಗ್ಯರೂ ಆಗಿರಲ್ಲ. ಯಾಕಂದರೆ ಒಂದು ನಾವು ಇಷ್ಟಪಟ್ಟವ್ರು ನಮ್ಮನ್ನು ಇಷ್ಟಪಟ್ಟಿಲ್ಲ ಅಂದಮೇಲೆ ಬಿಟ್ಬಿಡಬೇಕು. ಯಾಕಂದರೆ ನಮ್ಮನ್ನು ಏನು ಅಂತ ನಾವು ಕಳ್ಕೊಂಡ್ಮೇಲೆ ಮಾತ್ರ ಅವರಿಗೆ ನಾವೇನು ಅಂತ ಅರ್ಥ ಆಗೋದೇ ವಿನಃ ಅಲ್ಲಿವರೆಗೂ ಯಾರಿಗೂ ನಾವೇನು ಅಂತ ಅರ್ಥ ಆಗಲ್ಲ. ಯಾಕಂದರೆ ಆವಾಗ ನಾವು ಬೇಕು ಅಂದರೆ ಅವ್ರಿಗೆ ಸಿಗಲ್ಲ. ಹಾಗೆ ಯಾರೇ ಆದರೂ ಅಷ್ಟೇ, ಇರೋವಾಗ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂದರೆ ಆ ವ್ಯಕ್ತಿಗಳನ್ನ ಜೋಪಾನ ಮಾಡ್ಕೊಳ್ಳಿ. ಯಾಕಂದರೆ ಒಂದ್ಸಲ ಒಂದು ಮನಸ್ಸು ಒಡೆದೋಯ್ತು ಅಂದರೆ ಅದು ಎಲ್ಲ ಕಾರಣಕ್ಕೂ ಜೋಡ್ಸೋಕ್ಕಾಗಲ್ಲ. ಕನ್ನಡಿ ಹಂಗೆ ಒಂದ್ಸಲ ಒಡೆದೋಯ್ತು ಅಂದರೆ ಅದನ್ನು ಜೋಡ್ಸೋಕ್ಕಾಗಲ್ಲ. ಹಾಗೆಯೇ ಪ್ರೀತಿನೂ ಅಷ್ಟೇ.
ಒಬ್ಬರ ಮೇಲೆ ಇಟ್ಟಿದ್ದೀವಿ ಅಂದ ತಕ್ಷಣ ಅದನ್ನು ಎಷ್ಟು ಸಾಧ್ಯನೋ ಅಷ್ಟನ್ನು ಉಳಿಸ್ಕೊಬೇಕೇ ವಿನಃ ಅದನ್ನು ನಾವು ಕಳ್ಕೊಬಾರ್ದು. ಕಳ್ಕೊಂಡ್ರೆ ಮತ್ತೆ ಎಂದಿಗೂ ಆ ಪ್ರೀತಿ ನಮಗೆ ಸಿಗಲ್ಲ. ಯಾಕಂದರೆ ಒಂದ್ಸಲ ಮನಸ್ಸು ಒಡೆದೋಯ್ತು ಅಂದರೆ, ಯಾಕಂದರೆ ನಾವು ತುಂಬಾ ಇಷ್ಟಪಟ್ಟಿರ್ತೀವಿ, ತುಂಬಾ ಅವ್ರ ಬಗ್ಗೆ ಕನಸುಗಳನ್ನ ಕಟ್ಟಿರ್ತೀವಿ, ಯಾವ ಥರ ಇರ್ತೀವಿ ಅವ್ರ ಬಗ್ಗೆ ಅಂದರೆ ಅವರೇ ನಮಗೊಂದು ಪ್ರಪಂಚ ಅಂದ್ಕೊಂಡು ನಾವು ಆ ಜಾಗದಲ್ಲಿ ಅವ್ರನ್ನ ಇಟ್ಟಿರ್ತೀವಿ. ಆದರೆ ಅವರು ಸಣ್ಣ ವಿಷಯಗಳಿಗೆ ಕಲ್ಲು ಹಾಕ್ಬಿಟ್ಟು ಪ್ರೀತಿನ ಒಂದು ಕಾಲಲ್ಲಿ ಒದ್ದು ಹೋಗ್ಬಿಡ್ತಾರೆ. ಮತ್ತು ಆ ವ್ಯಕ್ತಿಗಳು ಮತ್ತೆ ಲೈಫಲ್ಲಿ ಬಂದರೆ ಎಂದೂ ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಅದು ಮೊದಲ ಥರ ಇರೋ ಪ್ರೀತಿಯಾಗಿ ಅಂತೂ ಸತ್ಯವಾಗಲೂ ಇರಲ್ಲ. ತಾತ್ಕಾಲ ತಾತ್ಕಾಲಿಕ ಅಷ್ಟೇ ಆ ಪ್ರೀತಿ ಇರುತ್ತೆ. ಏನು ಅಂದರೆ ಅವರು ನಮ್ಮನ್ನು ಇಷ್ಟಪಡೋದಾಗಿದ್ದರೆ, ನಮ್ಮ ಪ್ರೀತಿಗೆ ಇಷ್ಟಪಡೋದಾದರೆ ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಿದ್ದಿಲ್ಲ ಅಲ್ವಾ? ನಮ್ಮನ್ನು ಬಿಡೋವಂಥ ಮಾತೇ ಇರಲ್ಲ, ಆ ಚಾನ್ಸು ಇರಲ್ಲ ಅವರು ನಮ್ಮನ್ನು ಬಿಟ್ಟು ಹೋಗೋಕ್ಕೆ. ಆಲ್ಮೋಸ್ಟು ನಾವು ಏನೂ ಅಲ್ಲ ಅವ್ರ ಜೀವನದಲ್ಲಿ ಅಂತ ಬಿಟ್ಟು ಹೋಗ್ತಾರೆ. ಮತ್ತು ನಾವು ಇನ್ನೊಬ್ಬರ ಜೊತೆ ನಾವು ಚೆನ್ನಾಗಿದ್ದೀವಿ ಅಂತ ಗೊತ್ತಾದ ತಕ್ಷಣ ಇಲ್ಲದೆ ಇರೋದು ಪ್ರೀತಿ ಸಂಬಂಧ ಹೇಳ್ಕೊಂಡು ಬರ್ತಾರೆ. ಆವಾಗ ಕ್ಷಮೆ ಅದು ಇದು ಅಂತ. ಒಂದ್ಸಲಿ ಹೋಗಿದ್ದ ಪ್ರೀತಿಗೆ ಎಂದೂ ಕ್ಷಮೆ ಕೊಡಬೇಡಿ. ಅದು ಹೋಗಿತ್ತು ಅಂತ ಬಿಟ್ಟುಬಿಟ್ಟು ಮುಂದೆ ನಿಮ್ಮ ಜೀವನ ಐತೆ ಅದ್ರ ಮೇಲೆ. ಅದಕ್ಕೆ ಹೋಗೋರಿಗೆ ದಾರಿ ಕೊಡಬೇಕು, ಬರೋರಿಗೆ welcome ಮಾಡಬೇಕು. ನಿಮ್ಮ ಲೈಫಲ್ಲಿ ಅಷ್ಟೇ ಹೋಗಿದ್ದು ಹೋದವರು ಒಳ್ಳೆಯವರು ಅಂದ್ಕೊಬಿಡಿ, ಬಂದವ್ರನ್ನ ಸ್ವಾಗತದಿಂದ ಸುಸ್ವಾಗತ ಮಾಡ್ಕೊಂಡು ನಿಮ್ಮ ಲೈಫನ್ನ ಒಂದು ಗುರಿ ಮುಟ್ಟೋ ಕಡೆ ಇಟ್ಕೊಳ್ಳಿ. ಬಂದವ್ರಿಗೆ ಪ್ರೀತಿ ಕೊಡಿ, ಬರದೇ ಇದ್ದವ್ರಿಗೆ ಪ್ರೀತಿ ಕೊಡಬೇಡಿ. ಪ್ರೀತಿ ಬೆಲೆ ಗೊತ್ತಿರೋರಿಗೆ ಪ್ರೀತಿ ಹಂಚಿ. ನಿಮ್ಮ ಪ್ರೀತಿ ಹೇಗಿರಬೇಕು ಅಂದರೆ ಒಬ್ಬರಿಗೆ ಒಂದು ಸ್ತಂಭ ಆಗಿರಬೇಕು. ಕೆಲ್ಸಕ್ಕೆ ಬರ್ದಿದ್ದವ್ರಿಗೆಲ್ಲ ಪ್ರೀತಿ ತೋರಿಸ್ಕೊಂಡು ಅವ್ರಿಗೆ ನಿಮ್ಮ ಒಂದು ಸಮಯಗಳನ್ನ ಕೊಟ್ಕೊಂಡು ನೀವು ಅವ್ರ ಮುಂದೆ ಕೇವಲ ಹಾಕೋಕ್ಕಿಂತ ಮೊದಲು ನಿಮ್ಮನ್ನೇ ಇಷ್ಟಪಡೋರ ಜೊತೆ ನೀವು ಜಾಲಿಯಾಗಿರಿ, ನೀವು ಚೆನ್ನಾಗಿರಿ, ನಿಮ್ಮ ಲೈಫ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದು ನಿಮಗೆ ಒಂದು ಬೆಸ್ಟ್ ಆಪ್ಷನು. ಯಾಕಂದರೆ ದೇವರು ಎರಡು ಆಪ್ಷನ್ ಕೊಡ್ತಾನೆ ಲೈಫಲ್ಲಿ, ನಮ್ಗೆ ಎರಡು ಆಪ್ಷನ್ ಇರುತ್ತೆ. ಆ ಎರಡು ಆಪ್ಷನ್ ಏನು ಅಂದರೆ ನಾವು ಇಷ್ಟಪಡೋರು ನಾವು ಇಷ್ಟಪಡೋರು ನಮ್ಮನ್ನು ಇಷ್ಟಪಟ್ಕೊಂಡು ನಮ್ಮ ಜೊತೇಲಿದ್ದರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಅದೇ ಸ್ವರ್ಗಕ್ಕೆ ಮೂರೇ ಗೇಣು. ಯಾಕಂದರೆ ನಾವು ತುಂಬ ಇಷ್ಟಪಡ್ತಿದ್ವಿ, ಆ ಬೆ ವ್ಯಕ್ತಿಗಳು ನಮ್ಮನ್ನು ಅಷ್ಟೇ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡು ನಾವು ನಂಬ್ಕೊಂಡು ಅವರು ನಾವು ಇರ್ತೀವಿ. ಅದು ತುಂಬ ಜನ ಇದ್ದಾರೆ ಒಬ್ರಿಗೊಬ್ರು ಇಷ್ಟಪಟ್ಕೊಂಡು. ಆದರೆ ಕೆಲವ್ರು ಏನು ಅಂತಂದರೆ ತಾತ್ಕಾಲಿಕಕ್ಕೋಸ್ಕರ ಒಬ್ಬರದ್ದು ಸ್ನೇಹ, ಸಂಬಂಧ, ಪ್ರೀತಿ ಅಂತ ಬಯಸೋದು, ಅದನ್ನು ಅರ್ಧದಲ್ಲೇ ಬಿಟ್ಬಿಟ್ಟು ಹೊಂಟೋಗೋದು. ಹಾಗಾಗಿ ನಮ್ಮನ್ನು ಇಷ್ಟಪಡೋರ್ಗಿಂತ ನಾವು ಇಷ್ಟಪಡೋರ್ಗಿಂತ ನಮ್ಮನ್ನು ಇಷ್ಟಪಡೋರನ್ನ ತುಂಬ ರೆಸ್ಪೆಕ್ಟ್ ಕೊಡಿ, ಅವ್ರನ್ನ ತುಂಬ ಒಂದು ಎತ್ತರ ಸ್ಥಾನದಲ್ಲಿ ಇಡಿ. ಆಗ ಅವ್ರು ಇನ್ನೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ಓಕೆನಾ? ಏಕೆಂದರೆ ಹಳೆಯದನ್ನ ಹೋಗಿರೋದನ್ನ ಮರ್ತು ಬಿಡಬೇಕು, ಬರೋದನ್ನ ಸ್ವಾಗತ ಮಾಡಬೇಕು. ಹಾಗೆ ಜೀವನದಲ್ಲಿ ಕೆಟ್ಟ ದಿನಗಳು ಹೋಯ್ತು, ಒಳ್ಳೆ ದಿನಗಳು ಬಂತು ಅಂತ ಅನ್ ಬರ್ ಬಂತು ಅಂತ ಅನ್ಕೋಬೇಕು. ಯಾಕಂದರೆ ಕೆಟ್ಟದ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡಷ್ಟು ನಮ್ಮ ಟೈಮು ವೇಸ್ಟು, ನಮ್ಮ ಆರೋಗ್ಯ ವೇಸ್ಟು, ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೋತೀವಿ, ನಮ್ಮ ದಿನ ಟೈಮ್ಗಳನ್ನ ತುಂಬ, ಯಾಕಂದರೆ ಟೈಮ್ ಅನ್ನೋದೇ ಮೇಯ್ನ್ ಇಂಪಾರ್ಟೆಂಟ್ ಇಲ್ಲಿ. ಟೈಮಿಗೆ ಬೆಲೆ ಕೊಡಬೇಕು ಇಲ್ಲಿ ನಾವು ಮೇಯ್ನಾಗಿ. ಹಾಗೆ ಜನ ಅಷ್ಟೇ, ಅವ್ರು ಹೇಗೆ ಬದಲಾಗ್ತಾರೆ ನಾವು ಹಾಗೆ ಬದಲಾಗಿ ಮುಂದೆ ಹೆಜ್ಜೆ ನಡ್ಕೊಂಡು ಹೋಗ್ತಾ ಇರಬೇಕೇ ವಿನಃ ಅದರದ್ದು ಬಗ್ಗೆನೇ ಯೋಚನೆ ಮಾಡಿಕೊಂಡು ನಮ್ಮ ಒಂದು ಟೈಮ್ಗಳೆಲ್ಲ ಬೇರೆಯವ್ರಿಗೋಸ್ಕರ ಮೀಸಲಿಟ್ಕೊಂಡು ನಾವು ಯೋಚನೆ ಮಾಡಿ ನಾವು ಕೊರಗಿ ನಮ್ಮ ಆರೋಗ್ಯ ಹಾಳು ಮಾಡಿಕೊಂಡು ಇನ್ನೇನೇನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೇನೋ ಅನುಭವಿಸೋದ್ಕಿಂತನೂ ನಮ್ಮ ಪ್ರೀತಿಗೆ ಯಾರು ಯೋಗ್ಯರಲ್ಲ ಅನ್ನೋರನ್ನ ಬಿಟ್ಟುಬಿಡಬೇಕು, ಯೋಗ್ಯತೆ ಇರೋರನ್ನ ಪಡ್ಕೋಬೇಕು.
ಅದೇ ಈಗೊಂದು ಜೀವನ ಸಾಮಾನ್ಯ, ಎಲ್ಲರದು ಪ್ಲಸ್ ಎಲ್ಲ ಇರೋದು ಜೀವನ ಅದೇ ಥರನೇ. ಹಾಗೆ ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ನಮ್ಗೆ ಯಾರು ಮುಖ್ಯ ಅನ್ನೋದನ್ನ ನಾವು ಆಯ್ಸ್ ಆಯ್ಕೆ ಮಾಡ್ಕೋಬೇಕು. ಯಾರೇ ಆದರೂ ಅಷ್ಟೇ, ನಮಗಿಷ್ಟ ಇಲ್ಲ ಆ ವ್ಯಕ್ತಿ ಅಂತ ನಮ್ಮನ್ನು ದೂರ ಬಿಟ್ಟೋದಾಗ ಮತ್ತೆ ಅವ್ರನ್ನ ರೀ ಆಗಿ ತಗೋಬೇಡಿ. ಅದು ಯಾವತ್ತಿದ್ರೂ ನಿಮಗೆ ತೊಂದರೆನೇ. ಅವ್ರು ಆವಾಗಲೂ ಬಂದಿರಲ್ಲ, ಆವಾಗಲೂ ಏನು ಮಾಡ್ತಾರೆ, ತಾತ್ಕಾಲಿಕ ಹಿಂಗೆ ಬರ್ತಾರೆ, ಹಿಂಗೆ ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.